ರೂಮ್ ಬಾಗ್ಲು ಇಟ್ಟಂಗೆ.
ನೋಡಿ ವೀಕ್ಷಕರೇ, ಇದೇ ಆ ನೂತನ ಆಯುಷ್ಮಾನ್ ಆರೋಗ್ಯ ಕೇಂದ್ರದ ಕಟ್ಟಡ. ಇದು ನಿರ್ಮಾಣ ಮಾಡಿರುವುದು Chikkaballapur ತಾಲೂಕು ಮಂಚನಬಲೆ ಗ್ರಾಮದಲ್ಲಿ. ಇದು ಅತ್ಯಂತ ದೊಡ್ಡ ಗ್ರಾಮ. ಈ ಗ್ರಾಮವೊಂದರಲ್ಲಿ ಸುಮಾರು 6,000 ರಿಂದ 7,000 ಜನ ವಾಸಿಸುತ್ತಿದ್ದಾರೆ. ಇಲ್ಲಿ ಯಾರಿಗಾದ್ರೂ ಏನಾದ್ರೂ ಆದ್ರೆ ಒಂದು Chikkaballapur ನಗರಕ್ಕೆ ಹೋಗಬೇಕು, ಇಲ್ಲ ಅಂದ್ರೆ ದಿಬ್ಬೂರು ಆರೋಗ್ಯ ಕೇಂದ್ರಕ್ಕೆ ಹೋಗಬೇಕಾಗಿತ್ತು. ಅದಕ್ಕಾಗಿ ಡಾಕ್ಟರ್ ಕೆ ಸುಧಾಕರ್ ಆರೋಗ್ಯ ಸಚಿವರಾಗಿದ್ದಾಗ 55 ಲಕ್ಷ ರುಗಳ ಅನುದಾನ ಮಂಜೂರು ಮಾಡಿಸಿ ಆಯುಷ್ಮಾನ್ ಆರೋಗ್ಯ ಕೇಂದ್ರ ನಿರ್ಮಾಣಕ್ಕೆ ಶಂಕುಸ್ಥಾಪನೆ ಮಾಡಿಸಿದ್ದರು. ಈ ಕಟ್ಟಡ ನಿರ್ಮಾಣದ ಜವಾಬ್ದಾರಿಯನ್ನ ಬೆಂಗಳೂರು ಎಸ್ವಿಪಿ ಇನ್ಫ್ರಾಟೆಕ್ ಕಂಪನಿಗೆ ನೀಡಲಾಗಿತ್ತು. ಆ ಕಟ್ಟಡ ಈಗ ಕಾಮಗಾರಿ ಪೂರ್ಣಗೊಂಡು ಸೋಮವಾರ ಶಿಡ್ಲಘಟ್ಟಕ್ಕೆ ಬರುವ ಸಿಎಂ ಸಿದ್ದರಾಮಯ್ಯ ಉದ್ಘಾಟನೆ ಪಟ್ಟಿಯಲ್ಲಿ ಸೇರಿಸಿದ್ದಾರೆ.
ಅಲ್ಲ ಅಲ್ಲ, ಅಲ್ಲಿ ಜಗನ್ನಾಥ್.
ಏನ್ ಹಾಕ್ಯಾರೆ? ಅದು ಪಬ್ಲಿಕ್ ಟ್ಯಾಪ್, ಅದು ಬಿಡಿ.
ರೂಮ್ ಬಾಗ್ಲು ಇಟ್ಟಂಗೆ.
ಒಳಗೆ ಡಾಕ್ಟರ್ ಫೋನಲ್ಲಿ ಮಾತಾಡೋದು, ನಾವು ಹೆಂಗಣ್ಣ ಬಂದು ಇಲ್ಲಿ ನೀರಿಲ್ಲದೆ ಇರೋದು, ಸೊ ಒಂದು ಸಂಪ್ ಹೇಳಿದ್ರೆ ನೀವೇ ಮಾಡ್ಕೊಳ್ಳಿ ಅಂತಾರೆ.
ಆದರೆ ಈ ಕಟ್ಟಡ ಉದ್ಘಾಟನೆಗೆ ಮೊದಲೇ ಮಂಚನಬಲೆ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಶ್ರೀಧರ್ ಮತ್ತು ಕೆಲವು ಗ್ರಾಮಸ್ಥರು ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಕೇವಲ ಕಟ್ಟಡ ಮಾತ್ರ ಎದ್ದು ನಿಂತಿದೆ. ಆಸ್ಪತ್ರೆ ಮೂಲ ಸೌಲಭ್ಯಗಳಾದ ನೀರಿನ ಸಂಪು, ಶೌಚಾಲಯವೇ ನಿರ್ಮಿಸಿಲ್ಲ. ಮೇಲ್ಛಾವಣಿಯಲ್ಲಿ ಏನಾದರೂ ಆದರೆ ಕಟ್ಟಡದ ಮೇಲ್ಭಾಗಕ್ಕೆ ಹತ್ತಿ ಸರಿಪಡಿಸೋಕೆ ಮೆಟ್ಟಿಲುಗಳೇ ಇಲ್ಲ. ಕಟ್ಟಡದ ಮುಖ್ಯ ದ್ವಾರವನ್ನೇ ಪ್ಲೇವುಡ್ ತಗಡುಗಳಿಂದ ನಿರ್ಮಿಸಿದ್ದಾರೆ. ಹೊರಗಡೆಯಿಂದ ಹಾವು, ಹುಳು ಉಪಟಗಳು ನೇರವಾಗಿ ಒಳಗೆ ಹೋಗುವಷ್ಟು ಸಂಧಿ ಬಿಟ್ಟು ಬಾಗಿಲು ನಿರ್ಮಾಣ ಮಾಡಿದ್ದಾರೆ. ಒಟ್ಟಾರೆಯಾಗಿ ಕಾಟಾಚಾರಕ್ಕಾಗಿ ಕಟ್ಟಡ ನಿರ್ಮಿಸಿ ಕೈ ತೊಳೆದುಕೊಂಡಿದ್ದಾರೆ. ಈ ಕಾಮಗಾರಿಯನ್ನ ನಾವು ಖಂಡನೆ ಮಾಡುತ್ತೇವೆ. ಸಿಎಂ ಸಿದ್ದರಾಮಯ್ಯ ಅಲ್ಲಿ ಉದ್ಘಾಟನೆ ಮಾಡಿದರೂ ನಾವಿಲ್ಲಿ ಬಾಗಿಲು ತೆರೆಯೋಕೆ ಬಿಡಲ್ಲ. ಈ ಎಲ್ಲ ಮೂಲಭೂತ ಸೌಕರ್ಯಗಳನ್ನ ನೀಡಿಯೇ ಆಸ್ಪತ್ರೆ ಓಪನ್ ಮಾಡಬೇಕು ಎಂದು ಆಗ್ರಹಿಸಿದ್ರು.
ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ ಅವರು ಒಂದು ಉದ್ಘಾಟನೆ ಮಾಡಲಿಕ್ಕೆ ನಾಳೆ CM ಅವ್ರ ಹತ್ರ ಒಂದು ಮಾಹಿತಿ ಬಂದು ನಿನ್ನೆ ನನಗೆ ಒಂದು ಇನ್ವಿಟೇಷನ್ ಬಂದಿದೆ. ಇದು ಸ್ಥಳೀಯ ಪಾಪ ಮಾಜಿ ನಮ್ಮ ಮಂತ್ರಿಗಳು, ಆರೋಗ್ಯ ಮಂತ್ರಿಗಳು ಇದಕ್ಕೆ ಗ್ರಾಂಟ್ ಕೊಟ್ಟು ಚೆನ್ನಾಗಿ ಭವ್ಯವಾದ ಒಂದು ಕಟ್ಟಡ ಆಗಬೇಕು ಅಂತ ಕನಸು ಕಟ್ಟು ಅವರು ಕೊಟ್ಟಿದ್ದಂಥ ಗ್ರಾಂಟ್ಗೆ ನಾಳಿದ್ದು CM ಅವರು ಶಿಡ್ಲಘಟ್ಟದಲ್ಲಿ ಇದನ್ನು ಉದ್ಘಾಟನೆ ಮಾಡ್ತಾಯಿದ್ದಾರೆ. ಕಟ್ಟಡ ಉದ್ಘಾಟನೆ ಮಾಡಬೇಕಾದ್ರೆ ಕನಿಷ್ಠ ಪಕ್ಷ ಒಂದು ಮೂಲಭೂತ ಸೌಕರ್ಯಗಳು ಬೇಕು. ನೀರು ಮತ್ತು ಶೌಚಾಲಯ ವ್ಯವಸ್ಥೆ ಬೇಕು. ಒಂದು ಆಸ್ಪತ್ರೆ ಅಂದಮೇಲೆ ಯಥೇಚ್ಛವಾಗಿ ಉಪಯೋಗಿಸೋದು ನೀರು ಬೇಕು ಮತ್ತು ಶೌಚಾಲಯದ ವ್ಯವಸ್ಥೆ ಬೇಕು. ಇಷ್ಟೊಂದು ಕಟ್ಟಡ ಕಟ್ಟಿದ್ದಾರೆ, ಅದಕ್ಕೆ ನೀರಿನ ಸಂಪಿಲ್ಲ ಇಲ್ಲಿ. ಆಮೇಲೆ ಒಂದು ಶೌಚಾಲಯಕ್ಕೆ ಒಂದು ಪಿಟ್ ಹೊಡೆದಿಲ್ಲ.
ಈ ವೇಳೆ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಜಗನ್ನಾಥ್, ಮುಖಂಡ ಮಂಜುನಾಥ್, ಲಕ್ಷ್ಮೀಪತಿ, ರಮೇಶ್, ಆಂಜಿ, ಗಿರೀಶ್, ಮುನಿರಾಜ್ ಇತರರು ಹಾಜರಿದ್ದರು. KS Narayanaswamy, ENews TV, Chikkaballapur.
Room ಬಾಗ್ಲು ಇಟ್ಟಂಗೆ.